ಬಾಯಾರಿಲ್ಲ ಇದ್ರು ಇದ್ರು ಆದ್ರೆ ಇದ್ರು ಅತ್ತೆವರೆಲ್ಲ ಇದ್ದಾರೆ ಬನ್ನಿ ಬನ್ನಿ ಚಾರ್ಜಿಂಗ್ ಆಗಲಿಲ್ಲ ಆದಿದಣ್ಣಪ್ಪಾ ಉಗಿಗೆ ಕೈ ಎಲ್ಲಾ ಏಟ ಆಗಿದೆ ಮಿಸ್ಸಿಸ್ ರೇತಾ ಕಣ್ಣಿಗೆ ಏಟ ಈ ಕರಪ ಕರೆಂಟ್

ಇಲ್ಲ ಸರ್ ಇಲ್ಲ ಚೆಕ್ ತಗೊಂಡ್ ಆಮೇಲೆ ಚೆಕ್ ಸರ್ ಚೆಕ್ ಕೊಟ್ಟು ಸರ್ ಚೆಕ್ ಕೊಟ್ಟು ಆಮೇಲೆ ನಾವು ಅಧ್ಯಕ್ಷ ಕಾರ್ಯದರ್ಶಿ ಸೈನು ಸೀಲು ಹಾಕಿ ಡ್ರಾ ಮಾಡ್ಕೊಂಡ್ವಿ ಮಾಡಿದ್ರಿ ಯೂನಿಯನ್ ಬ್ಯಾಂಕ್ ಅಲ್ಲಿ ಬ್ರಾಂಚ್ ಕಂಬುದಿ ಅಂದ್ರೆ ಬಡವರದ್ದು ಐದು ಲಕ್ಷ ಅಂದ್ರೆ ಅವಳು ಮತ್ತೆ ಸಂಘಗಳ ತಗಂದರ ಸರ್ ಸಂಘಗಳ ಸಂಘಗಳು ಇದಾವೆ ನಾಲ್ಕು ತಕ್ಕ ತಗೊಂಡರೆ ಮನೆ ಇಲ್ಲ ನನಗೆ ಆಯ್ತಮ್ಮ ಬ್ಯಾಂಕಲ್ಲಿ ಅಂತ ಹೇಳ್ತಾರೆ